ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ನಿಮಗೆಲ್ಲ ಗೊತ್ತೈತಿ. ಬೆಸ್ಟ್ ಮೂವಿಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋನ ಮಾಡೋದ್ನು. ಈ ಒಂದು ವಿಡಿಯೋನ ನೀವು ತಮ್ಮನೇಲಿ ನೋಡಿಬಿಟ್ಟು ಕ್ಲಿಕ್ ಮಾಡ್ಕೊಂಡು ಈ ಒಂದು ವಿಡಿಯೋನ ವಾಚ್ ಮಾಡ್ತಿರ್ತೀರಿ. ಸೊ ಫ್ರೆಂಡ್ಸ್, ನಿಮ್ಗೆ ಇಲ್ಲಿ ಇನ್ನೊಂದು ಸಲ ಹೇಳತ್ನು. ಸೊ ಫ್ರೆಂಡ್ಸ್, ಯಾರೆಲ್ಲ ಮೂವಿಗಳು ಲವರ್ಸ್ ಅದಿರಿ, ಯಾರೆಲ್ಲ ಮೂವಿಗಳನ್ನ ನೋಡ್ಬೇಕಂತೇಳಿ ಭಾಳ ಎಲ್ಲ ಸರ್ಚ್ ಮಾಡ್ತಿರ್ತೀರಿ ಗೂಗಲ್ದಾಗ ಟಾಪ್ best movie ಅಂತೇಳಿ. ಸೊ ಫ್ರೆಂಡ್ಸ್, ನೀವು ತೆಗಿಸುವಂಥ ಅವಶ್ಯಕತೆ ಇಲ್ಲ. ಇವತ್ತು ನಾನು ನಿಮಗೆ ಒಂದಷ್ಟು ಮೂವಿಗಳು ಹೇಳ್ತೀನಿ. ಈ ಒಂದಷ್ಟು ಮೂವಿಗಳನ್ನ ನೀವು ಹೋಗ್ಬಿಟ್ಟು ಇವತ್ತಾಗಿರ್ಬೋದು, ನಾಳೆ ಆಗಿರ್ಬೋದು, ನೀವು ಯಾವಾಗಾದ್ರೂ ಕುಲ್ಲ ಇದ್ರಪ್ಪ ಅಂದ್ರೆ ಈ ಒಂದಷ್ಟು ಮೂವಿಗಳನ್ನ ನೋಡಿದ್ರಪ್ಪ ಅಂದ್ರೆ ನಿಮ್ಗೆ ಆದಷ್ಟು ಒಂದು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್, ಒಂದು ಒಳ್ಳೆಯ ಗುಡ್ ಮೆಮೊರಿ ಆಗೈತಿ ಈ ಒಂದಷ್ಟು ಮೂವಿಗಳು ಆಕಾವು. ಸೊ ಫ್ರೆಂಡ್ಸ್, ನೀವು ಇತ್ತೀಚೆಗೆ ನೀವು ಎಷ್ಟು ಮೂವಿಗಳು ನೋಡಿರಲಿ, ಅದಕ್ಕಿಂತ 2-3 ಪಟ್ಟು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅನ್ನೋದು ಈ ಒಂದಷ್ಟು ಮೂವಿಗಳು ಕೊಡ್ತಾವೆ. ಸೊ ಫ್ರೆಂಡ್ಸ್, ಆ ಒಂದು ಮೂವಿಗಳ ಬಗ್ಗೆ ನಿಮ್ಗೆ ಹೇಳಬೇಕು ಅಂದ್ರೆ ನೀವು ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಬೇಕು. ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ. ಯಾರೆಲ್ಲ movie ಲವರ್ಸ್ ಅದಾರಲ್ಲ ಅವ್ರಿಗೂ ಸ್ವಲ್ಪ ಗೊತ್ತಾಗಲಿ ಕೆಲವೊಂದಿಷ್ಟು ಮೂವಿಗಳು ಯಾವ್ಯಾವ ನೋಡ್ಬೇಕು ಅನ್ನೋದು. ಸೊ ಫ್ರೆಂಡ್ಸ್, ವಿಷಯಕ್ಕೆ ಬರೋಣ. ಸೊ ಫ್ರೆಂಡ್ಸ್, ಮೂವಿಗಳು ನೋಡೋಕ್ಕಿಂತ ಪೈಲ್ ನನ್ನ ಒಂದು ಡಿಸ್ಕ್ರಿಪ್ಷನ್ದಾಗ ಕೆಲವೊಂದಿಷ್ಟು ವಿಡಿಯೋಗಳ ಲಿಂಕ್ ಇಟ್ಟನು. ಆ ಒಂದು ವಿಡಿಯೋಗಳ ಒಳಗೆ ಎಲ್ಲ ಥರ ಪ್ಲ್ಯಾಟ್ಫಾರ್ಮ್ ಇದಾತಲ್ಲ, ಟೆಲಿಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಹಿಂಗೆ ಇದಾತಲ್ಲ ಅರ್ನಿಂಗ್ ರಿಲೇಟೆಡ್ ಕಂಟೆಂಟ್ಗಳು ಅದಾವು. ಹೋಗ್ಬಿಟ್ಟು ಅದು ಚೆಕ್ಔಟ್ ಮಾಡ್ಕೊಂಡು ಒಂದು ಸಲ ನೋಡಿರಿ, ಯೂಸ್ಫುಲ್ ಆಕಾವ ನಿಮ್ಗೆ. ಯೂಸ್ಫುಲ್ ಆಗುವಂಥ ಕಂಟೆಂಟ್ ಮಾಡೀನಿ, ಡಿಸ್ಕ್ರಿಪ್ಷನ್ದಾಗ ಅವನ್ನ ಹಾಕೀನಿ. ಮತ್ತು ಇದು ಅಷ್ಟೇ ಅಲ್ಲ, ನೀವು ಕಮೆಂಟ್ ಯಾವ್ದು ಬೇಕಾದ ಮಾಡಿರಿ, ನನಗೆ ಇದಾತಲ್ಲ ಇದೇ ಫೀಲ್ಡಿನಾಗ ಕಮೆಂಟ್ ಮಾಡ್ಬೇಕಂತೇನಿಲ್ಲ. ನೀವು ಏನು ಕಮೆಂಟ್ ಮಾಡ್ತಿರಲಿ ಆದಷ್ಟು ಅದಕ್ಕೆ ಜಲ್ದಿ ರಿಪ್ಲೈ ಮಾಡೋದು ನಾನು ಮಾಡ್ತೀನಿ. ವಿಡಿಯೋ ಮುಖಾಂತರ ಮಾಡೋದಿತ್ತಪ್ಪ ಅಂದ್ರೆ ವಿಡಿಯೋ ಮಾಡ್ಕೊಂಡು ಬರ್ತೀನಿ, ಅಥವಾ ಅಲ್ಲೇ ರಿಪ್ಲೈ ಮಾಡೋದಿತ್ತಪ್ಪ ಅಂದ್ರೆ ಸಿಂಪಲ್ ಒಂದು ಕ್ವಶನ್ ಕೇಳಿರ್ತೀರಿ, ಸಿಂಪಲ್ ಒಂದು ಡೌಟ್ ಇರುತ್ತಪ್ಪ ಅಂದ್ರೆ ಅಲ್ಲೇ ಅದಕ್ಕೆ ಆನ್ಸರ್ ಕೇಳ್ತೀನಿ, ಅಲ್ಲೇ ಆನ್ಸರ್ ಮಾಡ್ತೀನಿ. ಸೊ ಫ್ರೆಂಡ್ಸ, ಮೊದಲಿಗೆ ಹೇಳ್ಬೇಕಾದ್ರೆ ಮೊದಲನೇ ಒಂದು movie ಯಾವುದು ಅಂತ ನನಗೆ ಕೇಳೋದಾದ್ರೆ ಕಲ್ಕಿ. ಸೊ ಫ್ರೆಂಡ್ಸ, ನೀವು ಏನಾರ movie ಲವರ್ಸ್ ಆಗಿದ್ರಪ್ಪ ಅಂದ್ರೆ ಈ ಒಂದು ಪಿಕ್ಚರ್ನ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಈ ಒಂದು ಪಿಕ್ಚರ್ದಾಗ ಮೈಥಾಲಜಿನ ಬಳಸ್ಕೊಂಡ್ಬಿಟ್ಟು ಒಂದು ಹೈ ಲೆವೆಲ್ ಕಥೆನ ಬರ್ದಾನ. ಆ ಒಂದು ಕತೆ ಬರೆದು ಅಷ್ಟೇ ಅಲ್ಲ, ಅದನ್ನು ಆಡಿಯನ್ಸ್ಗಳಿಗೆ ಒಂದು ಕನೆಕ್ಟ್ ಆಗುವಂಗೆ ಮೇಕಿಂಗ್ ಕಾನ್ಸೆಪ್ಟ್ನ ಅವರು ರೆಡಿ ಮಾಡ್ಯಾರ. ಸೊ ಫ್ರೆಂಡ್ಸ, ಈ ಒಂದು ಪಿಕ್ಚರ್ನ ನೋಡಿ ಬಂದ ಮೇಲೆ ಈ ಒಂದು ಪಿಕ್ಚರ್ ನಮ್ಮ ತಲೆಯಾಗ ಇನ್ನಾರು ಉಳಿತದ. ಆ ಒಂದು ಪಿಕ್ಚರ್ ನೋಡ್ಕೊಂಡ್ಬಂದು ನಾವು ಥಿಯೇಟ್ರ್ ಹೊರ ಬಂದ್ರೂ ಆ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದು ನನ್ನ ತಲೆಯಾಗ ಹಂಗೆ ಕೂತು ಬಿಡ್ತೆ. ಹಂಗೆ ನೆನ್ಪು ಮಾಡ್ಕೊಂಡು ಕೂತು ಬಿಟ್ನಿ ಅದನ್ನು. ಅವತ್ತು ಸಂಜೆನ ನಾ ಒಂದು ಪಿಕ್ಚರ್ ಕತೆ ಒಳಗನ ಇಳಿದು ಬಿಟ್ರು ಅನ್ಸಾಕೈತೆ ನನಗೆ. ಆ ಲೆವೆಲಿಗೆ ಒಂದು ಕತೆ ಅನ್ನೋದು ಕ್ಲೈಮ್ಯಾಕ್ಸ್ ಸೀನಿಗೆ ಬರೋಣ ನನಗೆ ಅಷ್ಟು ಇದಾಗ್ತದ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಆದಂಗೆ ಹೇಳತ್ತೆ ನಾನು ನಿಮ್ಗೆ. ಸೊ ಫ್ರೆಂಡ್ಸ, ಕಲ್ಕಿ movie ಭಾಳ best movie. ಇತ್ತೀಚೆಗೆ ಬಂದದ್ರೊಳಗಂತೂ ಈ ಒಂದು ಕಲ್ಕಿ ಮೂವಿನ ಯಾರೂ ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ.
ಸೊ ಫ್ರೆಂಡ್ಸ್, ಇದು ಒಂದನೇ movie. ಇನ್ನು ಎರಡನೇ ಒಂದು movie ಹೇಳೋದಾದ್ರೆ ಕಿಲ್ ಅಂತೇಳಿ. ಸೊ ಫ್ರೆಂಡ್ಸ್, ಇದು ಕೂಡ ಇತ್ತೀಚೆಗೆ ಬಂದೈತಿ, ಇನ್ನೂ ಕೂಡ ಥಿಯೇಟ್ರ್ದಾಗ ಓಡಾದೈತೆ, ಸೌಂಡ್ ಮಾಡತೈತಿ. ಸೊ ಫ್ರೆಂಡ್ಸ್, ನೀವು ಏನಾರು ಆ್ಯಕ್ಷನ್ ಮೂವಿಗಳನ್ನ ಇಷ್ಟಪಡೋರಾಗಿದ್ರಪ್ಪ ಅಂದ್ರೆ, ಅಥವಾ ಏನಾರು ಹೊಡಿ ಬಡಿ ಕಡಿ ಈ ಥರದ್ದೆಲ್ಲ ಮೂವಿಗಳನ್ನ ಏನಾರು ಇಷ್ಟಪಡ್ತಿದ್ರಪ್ಪ ಅಂದ್ರೆ, ಕಿಲ್ ಅನ್ನೋ ಒಂದು movie ಬಂದೈತಿ ಥಿಯೇಟ್ರಕ್ಕೆ. ಆ ಒಂದು ಮೂವಿನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಥಿಯೇಟ್ರ್ದಾಗ ಹೋಗ್ರಿ, ಥಿಯೇಟ್ರಕ್ಕೆ ಹೋಗ್ಬಿಟ್ಟು ಪಿಕ್ಚರ್ ನೋಡಿರಿ, ಅಲ್ಲೇ ಹೋಗ್ಬಿಟ್ಟು ಅದ್ರ ಎಕ್ಸ್ಪೀರಿಯನ್ಸನ್ನು ನೋಡಿರಿ. ಸೊ ಫ್ರೆಂಡ್ಸ್, ನಾ ಹೇಳ್ತನು, ನನ್ನ ಒಂದು ಟೈಮ್ನ್ಯಾಗ ಬಂದ್ಬಿಟ್ಟು ನಾ ಫಸ್ಟಿಗೆ ಒಂದು movie ಯಾವುದಪ್ಪ ಅಂದ್ರೆ ಶ್ರೀಮುರಳಿ ಅವ್ರದ್ದು ಉಗ್ರಂ ಅನ್ನೋ ಒಂದು ಪಿಕ್ಚರ ಆ ಒಂದು ಟೈಮ್ದಾಗ ನೋಡಿದ್ನಿ. ಅಂದ್ರೆ ನೋಡಿದ್ನಿ ಅನ್ನೋಕರೆ ಮೊಬೈಲಾಗ ನೋಡಿದ್ನಿ, ಥಿಯೇಟ್ರಿಗೆ ಹೋಗಿದ್ದಿಲ್ಲ. ಆ ಒಂದು ಮೊಬೈಲಾಗ ನೋಡಿದ ಎಕ್ಸ್ಪೀರಿಯನ್ಸ್ ಹೇಳ್ತನು, ಉಗ್ರಂ ಲೆವೆಲ್ ಯಾವುದೂ ಬರಂಗಿಲ್ಲ ತಿಳ್ಕೊಂಡಿದ್ನಿ. ಸೊ ಫ್ರೆಂಡ್ಸ, ಇವತ್ತು ಥಿಯೇಟ್ರಿಗೆ ಹೋಗಿ ಒಂದು ಕಿಲ್ ಅನ್ನೋ ಪಿಕ್ಚರ್ ನೋಡಿದ ಮ್ಯಾಲ್ತ ನನಗೆ ಉಗ್ರಮ್ಕಿಂತಲೂ ಒಂದು ಸ್ವಲ್ಪ ಇಂಪ್ರೂವ್ ಐತಿ ಈ ಒಂದು ಪಿಕ್ಚರ್, ಈ ಉಗ್ರಂ ಲೆವೆಲ್ ಐತಿಪ್ಪ ಅಂತೇಳಿ. ಅಂದರೆ ಇದು ಯಾವ ಪಿಕ್ಚರ್ನು ಹೆಚ್ಚು ಕಮ್ಮಿ ಮಾಡತ್ತಿಲ್ಲ, ಯಾವ ಪಿಕ್ಚರ್ನು ಭಾಳ ಕೀಳಾಗಿ ನಾನು ಮಾತಾಡತ್ತಿಲ್ಲ, ಹೇಳಾಕತ್ತನ. ನಾನು ಮೊದಲು ನೋಡಿದ ಒಂದು ಟೈಮ್ನಾಗ ಉಗ್ರಂ ಒಂದು ಲೆವೆಲಿಗೆ ಮಾಸ್ movie ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗೆ ಬಿಟ್ಟರೆ KGF. So friends, ಅದ್ರ ಒಂದು ಸಾಲಿನಾಗ ಬಂದುಬಿಟ್ಟು ಬೇರೆ ಒಂದು ಇಂಡಸ್ಟ್ರಿ movie ಆಗಿದ್ರು ಕಿಲ್ ಅನ್ನೋ ಒಂದು ಪಿಕ್ಚರ್ ಆ್ಯಕ್ಷನ್ ಒಳಗೆ ಬಂದುಬಿಟ್ಟು ನಂಬರ್ 1 ಆ್ಯಕ್ಷನ್ movie. ನೀವು ಅನ್ಕೋಬೋದು, ಇಲ್ರಿ ಜವಾನ್ ಇರ್ಬೋದಲ್ಲ, ಇಲ್ರಿ ಬಾಹುಬಲಿ ಇರ್ಬೋದಲ್ಲ, ಇಲ್ರಿ KGF ಇರ್ಬೋದಲ್ಲ ನಂಬರ್ 1 ಆ್ಯಕ್ಷನ್ movie, ಅವೆಲ್ಲ ಇದಾವೆ. ಆದ್ರೆ ಈ ಒಂದು movie ಒಳಗೆ ಒಟ್ಟು ಫುಲ್ ರಫ್ ಆಗಿ ತೋರ್ಸ್ಯಾರ ಹೀರೋನ ಇದ್ರಾಗ. ಅಂದ್ರೆ ಹೀರೋ ಯಾವಾಗ ಯಾವಾಗ ವೈಲೆಂಟ್ ಆಕಾನೋ, ಹೀರೋ ಯಾವಾಗ ಯಾವಾಗೆಲ್ಲ ಸೈಲೆಂಟ್ ಇರ್ತಾನೋ, ಮತ್ತು ಬೇಕಾದ್ಲೇನು ಫೈಟ್ಗಳಿಲ್ಲ. ಮತ್ತು ಇದ್ರಾಗ ಈ ಒಂದು ಪಿಕ್ಚರ್ದಾಗ ಒಂದು ಸ್ಟ್ರಾಂಗ್ ಎವಿಡೆನ್ಸ್, ಸ್ಟ್ರಾಂಗ್ ರೀಸನ್ ಇಟ್ಕೊಂಡನ ಆ್ಯಕ್ಷನ್ಗಳನ್ನ ಕತೆ ಬರ್ದಾರ. ಸೊ ಫ್ರೆಂಡ್ಸ್, ಈ ಒಂದು movie ಕೂಡ ಭಾಳ ಇಷ್ಟ ಆಗೈತೆ ನಿಮ್ಗೆ, ನೋಡಿರಿ ಒಂದು ಸಲ, ಭಾಳ ಎಕ್ಸ್ಪೀರಿಯನ್ಸ್ ಚಲೋ ಐತಿ. ಥಿಯೇಟ್ರ್ದಾಗ ಹೋಗಿ ನೋಡಿತಂದ್ರೆ ಭಾಳ ಚಲೋ. ಇಲ್ಲ ಮೊಬೈಲ್ದಾಗ ಬರ್ತೈತಿ ಸರಿ ನೋಡ್ತೀವಿ ಅಂದ್ರೆ ಅಲ್ಲೂ ಕೂಡ ನೋಡಿರಿ. ಸೊ ಫ್ರೆಂಡ್ಸ್, ಇನ್ನು ಮೂರನೇ ಒಂದು movie, ನೀವೇನಾದ್ರೂ ಲವ್ ಸ್ಟೋರಿ ಪಿಕ್ಚರ್ಗಳು ನೋಡ್ತೀವಿ ಅಂತ ಅಂದ್ಕೊಂಡಿದ್ರೆ ಅಥವಾ ಲವ್ ಸ್ಟೋರಿ ಪಿಕ್ಚರ್ಗಳನ್ನ ಭಾಳ ಇಷ್ಟಪಡ್ತಿದ್ರಪ್ಪ ಅಂದ್ರೆ ನಿಮಗೆ best movie ಹೇಳ್ತೀನಿ, ಸೀತಾರಾಮಮ್ ಅಂತೇಳಿ. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ಆಲ್ ಒಂದು 90% ಪೀಪಲ್ಸ್ಗಳಿಗೆ ಈ ಒಂದು ಟೈಟಲ್ನ ಕೇಳಿರ್ತೀರಿ, ಈ ಒಂದು ಪಿಕ್ಚರ್ ನೋಡಿರ್ತೀರಿ. ಆದ್ರೆ ಲವ್ ಸ್ಟೋರಿ ಹೊತ್ತು ಬಂದಾಗ ನಾ ಇಷ್ಟಪಡುವಂಥ ಪಿಕ್ಚರ್ ಯಾವುದಪ್ಪ ಅಂದ್ರೆ ಸೀತಾರಾಮಂ ಪಿಕ್ಚರ್ ಅಂತೆ. ಸೊ ಫ್ರೆಂಡ್ಸ್, ಈ ಒಂದು ಪಿಕ್ಚರ್ದಾಗ ಅಂತ ಅದು ಏನೈತ್ರಿ ಅಂತಂದು ಕೇಳ್ಬೋದು ನೀವು. ಇದ್ರೊಳಗೆ ಬಂದ್ಬಿಟ್ಟು ಆಡಿಯನ್ಸ್ಗಳು ಸ್ಟಾರ್ಟಿಂಗ ಒಂದು 30 ನಿಮಿಷ ಆತಪ್ಪ ಈ ಒಂದು ಪಿಕ್ಚರ್ ಈಗ ಸ್ಟಾರ್ಟ್ ಆಗಿ ಅಂದ್ರಪ್ಪ ನೀವು ಈ ಪಿಕ್ಚರ್ದಾಗ ನೀವು ಕ್ಯಾರೆಕ್ಟರ್ದಾಗ ಇಳಿದು ಬಿಟ್ಟಿರ್ತೀರಿ, ಈ ಒಂದು ಕತೆ ಒಳಗೆ ನೀವು ಇಳಿದು ಬಿಟ್ಟಿರ್ತೀರಿ. ಆ ಲೆವೆಲಿಗೆ ನಿಮ್ಗೆ ಇದು ಮನ್ಸಿನ ಆಡ್ತೈತಿ. ಒಂದು ಪ್ರತಿಯೊಂದು ಸೀನ್ ಆಗಿರ್ಬೋದು, ಪ್ರತಿಯೊಂದು ಸ್ಕ್ರಿಪ್ಟ್ ಎಲ್ಲನೂ ಮನಸ್ಸಿನ್ಯಾಗ ನಮ್ಗೆ ಆಗತ್ತೇನೋ ಅನ್ನುವಂಗೆ ಈ ಒಂದು ಕತೆ ಅಷ್ಟು ನಮ್ಮನ್ನು ಎಳ್ಕೊತೈತಿ ಒಳಗೆ. ನನಗೂ ಕೂಡ ಈ ಒಂದು ಮೂವಿನ ನೋಡಿದ ಮ್ಯಾಲ್ತ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಯ್ತು, ಒಂದು ಒಳ್ಳೆಯ movie ಅಂತೇಳಿ ನಾನು ಕೂಡ ಭಾಳ ದಿವಸ ಇದನ್ನು ಚಡ್ಪಡ್ಸತ್ತಿದ್ದು. ನಮ್ಮ ದೋಸ್ತರು ಕೂಡ ಎಲ್ಲ ಶೇರ್ ಮಾಡಿದ್ನಿ, ಈ ಒಂದು movie ನೋಡಿರಿ ಚಲೋ ಐತೆ ಅಂತೇಳಿ. ಅವರು ಕೂಡ ನೋಡಿದ್ರು, ಅವರು ಕೂಡ ಒಂದು ಒಳ್ಳೆಯ ಕಾಮೆಂಟ್ ಮಾಡಿದ್ರು ಈ ಒಂದು ಪಿಕ್ಚರ್ಗೆ. ಸೊ ಫ್ರೆಂಡ್ಸ್, ಲವರ್ಸ್ಗಳಿಗೆ ಈ ಒಂದು movie ಭಾಳ ಬೆಸ್ಟ್ ಅಂತೇಳಿ. ಇನ್ನು ನೆಕ್ಸ್ಟ್ movie ಹೇಳೋದಾದ್ರೆ ಸೊ ಫ್ರೆಂಡ್ಸ, ನೆಕ್ಸ್ಟ್ movie ಹೇಳೋದಾದ್ರೆ ನೆಕ್ಸ್ಟ್ movie ಒಳಗೆ ಬಂದ್ಬಿಟ್ಟು ಎರಡು movie ಬರ್ತಾವೆ. ಎರಡು movie ನಾನು ನಿಮ್ಗೆ ಸಜೆಷನ್ ಮಾಡ್ತೀನಿ. ಆದ್ರೆ ಎರಡು movie ಬಂದ್ಬಿಟ್ಟು ಇವು ಟಾಪ್ 4ದಾಗ ಅದಾವೆ. ನಾ ಏನು ಫಸ್ಟಿಂದ ಹೇಳ್ಕೊತ ಬರತ್ನಲ್ಲ, ಇವು ಟಾಪ್ 5ದಿಂದ ಹೇಳ್ಕೊತ ಬರತ್ನ. ಇವು ಟಾಪ್ 2 ಒಳಗೆ ಬಂದ್ಬಿಟ್ಟು ಎರಡು movie ಬರ್ತಾವೆ. ಸೊ ಫ್ರೆಂಡ್ಸ್, ಒಂದನೇದು ಬಂದ್ಬಿಟ್ಟು ಶಾಕಾಹಾರಿ ಅಂತೇಳಿ, ಇನ್ನು ಎರಡನೇದು ಬಂದ್ಬಿಟ್ಟು ಆವೇಶಮ್ ಅಂತ. ಸೊ ಫ್ರೆಂಡ್ಸ್, ನೀವೇನಾದ್ರು ಥ್ರಿಲ್ಲಿಂಗ್ movie, ಸೈಕೋ ಮೂವಿಗಳನ್ನ ಏನಾದ್ರು ನೋಡೋಕೆ ಆಸೆ ಪಡತ್ತಿದ್ರಿಪ್ಪ ಅಂದ್ರೆ, ಅಥವಾ ಏನಾದ್ರೆ ನೀವು ಮರ್ಡ್ರ್, ಮಿಸ್ಟ್ರಿ ಈ ಥರ ಎಲ್ಲ ಮೂವಿಗಳನ್ನ ಇಷ್ಟಪಡ್ತಿದ್ರಿಪ್ಪ ಅಂದ್ರೆ ನೀವು ಶಾಕಾಹಾರಿ ಮೂವಿನ ಇಷ್ಟಪಡ್ತೀರಿ. ಶಾಕಾಹಾರಿ ಮೂವಿನ ನೀವು ನೋಡ್ಕೊಂಡ್ರಿಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಅದ್ರೊಳಗೆ ಬಂದ್ಬಿಟ್ಟು ಇನ್ನೇನು ಪಿಕ್ಚರ್ ಮುಗ್ಯಾಕೆ ಬರತೈತಿ ಅನ್ನೋ ಟೈಮಿಗೆ ಐತಿದೆ, ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಒಂದು ಟ್ವಿಸ್ಟ್ ಬರ್ತಾವೆ. ಆ ಒಂದು ಶಾಕಾಹಾರಿ movie ಒಳಗೆ ನಾನು ನೋಡಿನ ಒಂದು ಮೂವಿನ, ಈ ಒಂದು ಮೂವಿನ ನಾನು ಥಿಯೇಟ್ರ್ದಾಗ ನೋಡಲಿಲ್ಲ, ಡೈರೆಕ್ಟಾಗಿ ಹೋಗಿ ಬಂದ್ಬಿಟ್ಟು ನಾನು ನನ್ನ ಒಂದು ಮೊಬೈಲ್ದಾಗ HDI quality ಒಳಗೆ ನೋಡೀನಿ. ಇಂಥ ಒಂದು ಮೂವಿನ ನಾ ಯಾಕೆ ಥಿಯೇಟ್ರ್ದಾಗ ನೋಡಲಿಲ್ಲ ಅನ್ಸಕತ್ತೆ. ಆ ಲೆವೆಲಿಗೆ ಈ ಒಂದು ಹೈಪ್ ಅನ್ನೋದು ಕ್ರಿಯೇಟ್ ಆಕೈತಿ ಈ ಒಂದು movie ಒಳಗೆ. ಮತ್ತು ನಿಮ್ಗೆ ಇನ್ನೊಂದು ಹೇಳಬೇಕು, ಆವೇಶಮ್ ಅನ್ನೋ ಒಂದು movie ಐತಿ. ಆ ಒಂದು movie ಒಳಗೆ ಆ ಒಂದು ಹೀರೋ ಕ್ಯಾರೆಕ್ಟ್ರ್ ಅಂದ್ರೆ ಆ ಒಂದು ಹೀರೋ ಕ್ಯಾರೆಕ್ಟ್ರ್ ಅವನು ಎಷ್ಟರ ಮಟ್ಟಿಗೆ ಆ ಒಂದು ಕ್ಯಾರೆಕ್ಟ್ರ್ ಒಳಗೆ ಇನ್ವಾಲ್ವ್ ಆಗಿ ಆ ಒಂದು ಮೂವಿನ ಮಾಡ್ಯಾನೋ ಅಂತ ನೀವು ನೋಡಿದ್ರಿಪ್ಪ ಅಂದ್ರೆ ನೀವು ಆ ಒಂದು ಆ್ಯಕ್ಟಿಂಗ್ಗೆ ಅವಂಗ ನೀವು ಅಪ್ರಿಷಿಯೇಟ್ ಮಾಡ್ತೀರಿ. ಆ ಒಂದು ಲೆವೆಲಿಗೆ ಆ ಒಂದು ಆ್ಯಕ್ಟಿಂಗ್ ಐತಿ ಆ ಒಂದು ಆವೇಶಮ್ ಅನ್ನೋ ಒಂದು movie. ಅದು ಕೂಡ ಕತೆ ಭಾಳ ಚಲೋ ಐತಿ. ಸೊ ಫ್ರೆಂಡ್ಸ್, ಇವೆರಡು movie ಏನದಾವಲ್ಲ, ಇವು ಟಾಪ್ 2 ಒಳಗೆ ಬರ್ತಾವೆ. ಸೊ ಫ್ರೆಂಡ್ಸ್, ಮಿಸ್ಟ್ರಿನ ಮರ್ಡರ ಈ ಥರ ಇನ್ವೆಸ್ಟಿಗೇಷನ್ ಪಿಕ್ಚರ್ಗಳನ್ನ ನೋಡೋರಾಗಿದ್ರಿ ಶಾಕಾಹಾರಿ ನೋಡಿರಿ. ಇಲ್ಲ ನಾವು ಥ್ರಿಲ್ಲಿಂಗ್, ಕಾಮಿಡಿ, ಎಂಟರ್ಟೈನ್ಮೆಂಟ್ ನೋಡ್ಬೇಕಂದ್ರೆ ನೀವು ಆವೇಶಮ್ ಅನ್ನೋ ಒಂದು ಮೂವಿನ ನೋಡಿರಿ. ಸೊ ಫ್ರೆಂಡ್ಸ್, ಇದು ಟಾಪ್ 2 ಒಳಗಿವು. ಇನ್ನು ಟಾಪ್ 1 ಒಳಗೆ, ಸೊ ಫ್ರೆಂಡ್ಸ್, ಟಾಪ್ 1 ಒಳಗೆ ಇದ್ದದ್ದು ನನಗೆ ಅನ್ಸಿ ಮಟ್ಟ ನಂದು ಹೇಳತ್ನು, ನಾ ಇನ್ನೊಬ್ರದ್ದು ಹೇಳತ್ತಿಲ್ಲ, MS Dhoni ಅಂತೇಳಿ. ಸೊ ಫ್ರೆಂಡ್ಸ್, ಆ ಒಂದು movie ನನ್ನ ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ತನು. ಯಾಕಪ್ಪ ಅಂದ್ರೆ ಸೊ ಫ್ರೆಂಡ್ಸ್, ಆ ಒಂದು ಪಿಕ್ಚರ್ ನೀವು ನೋಡಿದ್ರಪ್ಪ ಅಂದ್ರೆ ನೀವು ಕೂಡ ತಿಳ್ಕೊತೀರಿ. ಅಂದ್ರೆ ಆ ಒಂದು ಸಕ್ಸಸ್ನ ರೀಚ್ ಆಗ್ಬೇಕಾದ್ರೆ ಎಷ್ಟೆಲ್ಲ ಅವ್ನು ಪ್ರಾಬ್ಲಮ್ನ ಫೇಸ್ ಮಾಡ್ತಾನೋ ಅನ್ನೋ ಒಂದು ಆ ಒಂದು movie ಒಳಗೆ ಒಂದು ಎರಡು ಮೂರು ಸೀನ್ ಬರ್ತಾವೆ. ಒಂದನೇ ಸೀನ್ ಬಂದ್ಬಿಟ್ಟು ಅವ್ನ ಹುಡುಗಿ ಸಾಯ್ತಾಳೆ. ಆ ಒಂದು MS Dhoni picture ಒಳಗೆ ಬಂದ್ಬಿಟ್ಟು ರಿಯಲ್ ಆಗಿ ಹೇಳ್ತನು, MS Dhoni ಅವರ ಒಂದು ಅವನ ಗರ್ಲ್ ಫ್ರೆಂಡ್ ಅವಾಗ ಆಟೋಮೆಟಿಕ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಸಾಯ್ತಾಳು. ಅವಾಗ ಅವ್ನು ತಲೆ ಕೆಡ್ಸ್ಕೊಳಂಗಿಲ್ಲ, ಅವಾಗ ಭಾಳ ಡೀಪಾಗಿ ಫೀಲ್ ಆಗಂಗಿಲ್ಲ. ಅವಾಗ ಏನು ಮಾಡ್ತಾನಪ್ಪ, ತನ್ನ ಗೋಲ್ ಕಡೆ ಫೋಕಸ್ ಮಾಡ್ತಾನೆ. ಸೊ ಫ್ರೆಂಡ್ಸ್, ಈ ಥರ ಎಲ್ಲ ಹಲವಾರು ಒಂದು ಪ್ರಾಬ್ಲಮ್ ನಾವು ಫೇಸ್ ಮಾಡಿ ಈ ಒಂದು ದೊಡ್ಡ ಮಟ್ಟದ ಸೆಲೆಬ್ರಿಟಿ ಅಂದ್ರೆ ಕ್ರಿಕೆಟ್ ಮ್ಯಾನ್ ಆಗಿ ಈಗ ಬೆಳ್ದಾನ. ಈಗ ಮನೆ ಮನೆ ರಿಟೈರ್ ಆಗಿರ್ಬೋದು ಅವ. ಸೊ ಫ್ರೆಂಡ್ಸ, ಆ ಒಂದು ಪಿಕ್ಚರ್ ನೋಡಿದ್ರಪ್ಪ ಅಂದ್ರೆ ನೀವು ನಿಮ್ಮ ಒಂದು ಗೋಲಿಗೆ ನೀವು ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ಆ ಒಂದು ಪಿಕ್ಚರ್ ನೋಡ್ಕೊಂಡು ನೀವು ಕಲ್ಕೋತೀರಿ. ಸೊ ಫ್ರೆಂಡ್ಸ, ನಾ ಈಗೇನು ಹೇಳಿಲ್ಲ ಈ ಒಂದಷ್ಟು ಮೂವಿಗಳು, ಈ ಮೂವಿಗಳು ನೀವು ನೋಡ್ಕೊಂಡ್ರಪ್ಪ ಅಂದ್ರೆ ನೀವು ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಅನ್ನೋದು ನೀವು ತಿಳ್ಕೊತೀರಿ, ಪಡ್ಕೋತೀರಿ. ಸೊ ಫ್ರೆಂಡ್ಸ್, ಇನ್ನೂ ಭಾಳ movie ಇದಾವೆ, ಹಂಗೆ ಹೇಳ್ಕೊತ ಹೋದ್ರೆ ಇನ್ನೂ ಭಾಳ ಬರ್ತಾವೆ ಮೂವಿಗಳು. ಆದ್ರೆ ನಾನು ನನ್ನ ಪರ್ಸ್ನಲಾಗಿ ನಾನು ಒಂದು ಮೂವಿಗಳು ನೋಡಿದ ಮ್ಯಾಲ್ತ ನಾನು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅನ್ನೋದು ಪಡ್ದೇನೆ ಈ ಒಂದು movie ಮುಖಾಂತರ. ಒಂದು ಒಳ್ಳೆ ಒಂದೊಂದು ಒಂದೊಂದು ಗುಡ್ ಮೆಸೇಜ್ ಅನ್ನೋದು ಪಡ್ಕೊಂಡನು. ಅದಕ್ಕಾಗಿ ಒಂದಷ್ಟು ಮೆಸೇಜ್ಗಳನ್ನ ನೀವು ಈ ಒಂದಷ್ಟು ಮೂವಿಗಳನ್ನ ನೀವು ಸಜೆಷನ್ ಮಾಡಿದ್ನಿ. ನಿಮಗೂ ಏನಾರ ಇದಕ್ಕಿಂತ ಬೆಸ್ಟ್ ಮೂವಿಗಳು ಏನಾರ ನೀವು ನೋಡಿದ್ರಪ್ಪ ಅಂದ್ರೆ ಕೆಳಗೆ ಕಮೆಂಟ್ ಮಾಡಿರಿ.
ಅವಕ್ಕೂ ಕೂಡ ನಾನು ರಿಪ್ಲೈ ಮಾಡ್ತೀನಿ, ಅಂದರೆ ರೆಸ್ಪಾಂಡ್ ಮಾಡ್ತೀನಿ, ರೆಸ್ಪೆಕ್ಟ್ ಮಾಡ್ತೀನಿ. ಯಾವ ಮೂವಿನೂ ಡಗ ಅನ್ನಂಗಿಲ್ಲ, ಯಾವ ಮೂವಿನೂ ಹೆಸ್ರು ತಿಳಂಗಿಲ್ಲ. ಅವರು ಒಂದೊಂದು ಇಂಟೆನ್ಷನ್ ಇಟ್ಕೊಂಡು ಕತೆ ಬರ್ದಿರ್ತಾರೆ, ಅವ್ರವ್ರ ಇಂಟೆನ್ಷನ್ ತಕ್ಕಂಗೆ ಒಂದು ಮೂವಿಗಳು ಬಂದಿರ್ತಾವೆ, ಪ್ರೆಸೆಂಟೇಷನ್ ಕೊಟ್ಟಿರ್ತಾರೆ. ಸೊ ಫ್ರೆಂಡ್ಸ್, ನಾವು ನಮ್ಮ ಒಂದು ಮೆಂಟಾಲಿಟಿನ ಇಟ್ಕೊಂಡು ಬಿಟ್ಟು ಅವ್ರನ್ನ ಒಂದು ಪಿಕ್ಚರ್ ನೋಡಿಬಿಟ್ಟು ನಾವು ಕಾಮೆಂಟ್ ಮಾಡ್ತೀವಿ. ಇದು ಮಾಡೋದು ಏನು ದೊಡ್ಡದಲ್ಲ, ಆದ್ರೆ ಪಿಕ್ಚರ್ ಮಾಡ್ತಿರ್ತಾರಲ್ಲ ಅದು ದೊಡ್ಡದು. ಸೊ ಫ್ರೆಂಡ್ಸ್, ನಾವು ಬಸ್ ಇದನ್ನು ಬರೀ ಒಂದು ಇನ್ಫಾರ್ಮೇಷನ್ ಸಲುವಾಗಿ ವಿಡಿಯೋ ಮಾಡಿದ್ನಿ. ನಿಮ್ಗೆ ಹೆಂಗೆ ಅನಿಸ್ತೈತೆ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ ಯಾವುದೋ ಒಂದು ಇರಲಿ, ಅದ್ರ ಬಗ್ಗೆ ನಾನು ಮುಂದಿನ ಒಂದು ಟಾಪಿಕ್ನಾಗ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಟಾಟಾ.